ಹಾಯ್ ಆಲ್, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಡ್ ಫೈನಲಿ ಇನ್ನೊಂದು ಕಾರ್ ತೊಗೊಂಡಿದ್ದಾಯಿತು. ಈ ಎರ್ಟಿಗಾ ತೊಗೊಂಡ್ವಿ. ಮೈ ಗಾಡ್, ಈ ಕಾರ್ ತೊಗೊಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ ಆ ದೇವ್ರಿಗೆ ಗೊತ್ತು ನಾವು ಪಟ್ಟಿರೋ ಕಷ್ಟ. ಪಾಪ ನನ್ನ ತಮ್ಮ, ಅಲ್ಲಿ ನನ್ನ ತಮ್ಮ ಮನೋಜ್ ಅಂತ, ಆ್ಯಂಡ್ ಇಲ್ಲಿ ಅಮ್ಮ ನಾಗರತ್ನ ಅಂತ, ಅಮ್ಮ ಸ್ಕೂಲ್ ಟೀಚರ್. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಈ ಕಾರ್ನ ತೊಗೊಂಡ್ವಿ. ಆ್ಯಂಡ್ ನಮಗೆ ಫೈನಾನ್ಷಿಯಲಿ ಹೆಲ್ಪ್ ಮಾಡಿದ್ದು ರೇಖಾ ಆಂಟಿ ಅಂತ. Aunty, thank you so much. ಈ ವಿಡಿಯೋ ಮುಖಾಂತರ ನಾನು ಅವ್ರಿಗೆ thanks ಹೇಳ್ತೀನಿ. ಆ್ಯಂಡ್ ಈ ಕಾರ್ನ ಈಗ ಡ್ರೈವ್ ಮಾಡ್ತಿರೋದು ಗುರುಪ್ರಸಾದ್ ಅಂತೇಳಿ ನನ್ನ ಆಂಟಿ ಮಗ, ಈ ಕಡೆ ಸಂದೀಪ್ ಜೊತೆ ನಿಂತಿದ್ದಾನೆ. ಆ್ಯಂಡ್ ಏನಕ್ಕೆ ನಾವು ಆಯಿತು ಅಂದರೆ, ನಮಗೆ ಕಾರ್ ತೊಗೊಳ್ಳಿ, ನಾವೆಲ್ಲ ಕಂಪ್ನಿಗೆ ಅಟ್ಯಾಚ್ ಮಾಡಿಸ್ತೀವಿ, ಕೆಲಸ ಕೊಡಿಸ್ತೀವಿ ಅಂತ ಹೇಳಿದ ಜನ ಎಷ್ಟು ಮೋಸ ಮಾಡಿದ್ರು ಅಂದರೆ ನಮಗೆ, ಯಪ್ಪ ದೇವ್ರೆ, ನಾನು ಕಣ್ಣೀರು ಹಾಕೋದೊಂದು ಬಾಕಿ. ಯಾಕಂದರೆ ನಂಬಿ ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಕಾರ್ ತೊಗೊಂಡಿದ್ದೀವಿ. ಈಗ ನೋಡಿದ್ರೆ ಕಾಲ್ ಪಿಕ್ ಮಾಡ್ತಾ ಇಲ್ಲ, ಏನು ರೆಸ್ಪಾನ್ಸ್ ಇಲ್ಲ, ಏನು ಮಾಡೋದು, ಏನು ತಲೆನೇ ಓಡ್ತಾ ಇಲ್ಲ. ಅಲ್ಲಿ ತಮ್ಮ ಕೂಡ ನಂಬಿದವ್ರನ್ನ ಕಾಲ್ ಮಾಡ್ತಿದ್ದಾನೆ, ಆ ಕಡೆ ಅವನಿಗೂ ಫೋನ್ ಯಾರೂ ರಿಸೀವ್ ಮಾಡ್ತಾ ಇಲ್ಲ, ನನಗೆ ಹೇಳಿದ್ದವರು ಯಾರೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಎಷ್ಟು ಟೆನ್ಷನ್ ಆಗಿತ್ತು ಅಂದರೆ, ಓ ಮೈ ಗಾಡ್, ಸೀರಿಯಸ್ಲಿ ಹೇಳ್ತೀನಿ, ಇನ್ನೊಬ್ರನ್ನ ನಂಬಿ ಮಾತ್ರ ನಾವು ಕೆಲಸ ಕೊಡಿಸ್ತೀವಿ ಅಂತ ಹೇಳ್ದವ್ರನ್ನ ಮಾತ್ರ ದಯವಿಟ್ಟು ನಂಬೇಡಿ. ನಾವು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ. ನಿಮ್ಗೆ ಆ ಎಕ್ಸ್ಪೀರಿಯೆನ್ಸ್ ಆಗಿ ನಿಮಗೆ ಕಷ್ಟ ಆಗೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗ ಕಾರ್ ತೊಗೊಂಡ್ಬಿಟ್ಟಿದ್ದೀವಿ, ಸುಮ್ಮನೆ ನಿಲ್ಸೋದಕ್ಕಂತೂ ಆಗಲ್ಲ ಅಲ್ವಾ? ಹಾಗಾಗಿ ಓಲಾ ಮತ್ತು ಊಬರ್ಗೆ ಅಟ್ಯಾಚ್ ಮಾಡಿ ಸದ್ಯಕ್ಕೆ ಕ್ಯಾಬ್ ಥರ ಗಾಡಿ ರನ್ನಿಂಗ್ ಇರಲಿ, ಆಮೇಲೆ ಕಂಪ್ನಿ ಅಟ್ಯಾಚ್ ಮಾಡೋಣ ಅಂತೇಳಿ ಈಗ ಕ್ಯಾಬಿಗೆ ಬಿಟ್ಟಿದ್ದೀವಿ. ಆದರೂ ಪರವಾಗಿಲ್ಲ, ಖುಷಿ ಇದೆ. ನಮ್ಮ ಸ್ವಂತ ದುಡ್ಡಲ್ಲಿ ಯಾರ ಹತ್ರನೂ ನಾವು ಕೈ ಚಾಚದೆ ನಾವು ಕಾರ್ ತೊಗೊಂಡಿದ್ದೀನಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ್ಯಂಡ್ ಅಮ್ಮ ಅಂತೂ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆದರು. ಆ್ಯಂಡ್ ನಾನು ನಂಬಿರೋ ಆಂಜನೇಯ ಯಾವತ್ತೂ ನನ್ನ ಕೈ ಬಿಡಲ್ಲ. ಹಾಗೆಯೇ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you Anjaneya, Jai Shriram.